Rambal Gopal Krishna ಬತ್ತು ಅಂದರೆ ಅವ್ರ ಜೀಪ್ಲಿ ಎಷ್ಟು ಜನ ಬಂದರು ಅವ್ರಿಗೆಲ್ಲ ಮಾಂಸದೂಟ. ನಮ್ಮ ಬಿಗ್ ಆ ತಮಿಳ್ನಾಡಲ್ಲಿ ಕ್ಯಾಂಪ್ ಹಾಕಾಗ ನಮ್ಮನ್ನು karnataka ದವರು ಬೇಕು ಅಂದ್ರೆ ಒಂದು ಜೀಪು ಒಂದು 3 ಜನ ಹೋಗಿದ್ನು. ಜೀಪು ತಗೊಂಡೋಗಿಲ್ಲ ಕಾಡೊಳಗೆ, ಕತ್ತಲೆ ರೇಷನ್ ಬರಬೇಕು, ಕತ್ತಲೆ ಕಾಲ್ದಾರಿಲಿ ಹೋಗ್ಬೇಕು, ಅವ್ನಿಗೆ ಗೊತ್ತಾಗಬಾರ್ದು. ಅದು ಚೆನ್ನಾಗಿ ಮಾಡ್ದ ರಾಂಬಾಲ್ ಗೋಪಾಲಕೃಷ್ಣ, ಒಳ್ಳೆ ಕಾರ್ಯಾಚರಣೆ ಮಾಡ್ದ. ನಾವು 2 ರಾತ್ರಿನೇ ಇದ್ವು ತಮಿಳ್ನಾಡಲ್ಲಿ. ಮದ್ದು ಗುಂಡು ಹಾಕಿ ಅಡಿಲಿ ಊತು ಎಲ್ಲ ಮಾಡಿ ಬರೋಕ್ಕೂ ಜೀಪ್ ಬರೋಕ್ಕೂ ಬ್ಲಾಸ್ಟ್ ಆಗಿ ಏನೋ ಬೈ ಚಾನ್ಸ್ ನೆಗೆದ್ರು, ಜೀಪೇ ಇದಾಗೋಯ್ತು, ಬ್ಲಾಸ್ಟ್ ಆಯಿತು. ಆ ಮದ್ದು ಗುಂಡು ಸಿಕ್ಕಿದೆ, ಆಲ್ಬಮಲ್ಲಿದೆ.
ಓಕೆ.
ಅದು ಗನ್ ಸಿಕ್ತು, ರೇಷನ್ ಸಿಕ್ತು, ಎಲ್ಲ ಸಿಕ್ಕಿ ಸ್ವಲ್ಪದಲ್ಲಿ ಇಲಾಖೆ ಇಲಾಖೆಗೆ ವೈಮನಸ್ಸಿನಿಂದ ಮತ್ತು ನಾನೇ ಹಿಡಿಬೇಕು, ಯಾರಿಂದಲಾರು ಕಾರ್ಯಾಚರಣೆ ಆಗಬೇಕು. ಅಲ್ಲಿ ಅವನಿರೋ ಜಾಗನ ನಾವು ಸಾಮಾನು ಎತ್ಕೊ ಬಂದಾಗ ಬೆಂಕಿ ಹಾಕಿ ಸುಟ್ಟಾಕಿದ್ನು. ಅವನ ಜಾಗನಲ್ಲಿ ಏನೇನು ಸಾಮಾನು ಸಿಕ್ತು ಅದನ್ನೆಲ್ಲ ಸುಟ್ಟಾಕಿದ್ವು. ಕೆ ಇ ಶೆಟ್ಟಿ ಏನಂದ್ರೆ ಯಾರು ಹಿಡಿದು ಸರ್ ಒಬ್ರು ಸಿಕ್ಕಿದಾರೆ, ಒಬ್ರು ಹಿಡಿದು ಒಂದೇಟಿಗೆ ಕೆ ಇ ಶೆಟ್ಟಿ ಬಂದ್ಬಿಡೋರು. ಕೊಳ್ಳೇಗಾಲದಿಂದ ಮಾದೇಶ್ವರನ ಬೆಟ್ಟದಿಂದ ಬಂದು ಎಲ್ಲರಿಗೂ ಸಾಲು ನಿಲ್ಲಿಸ್ಬಿಟ್ಟು 500 500 ರೂಪಾಯಿ ನೋಟು ಕೊಡೋರು. ಪ್ರೆಸೆಂಟ್
ಹಾಂ ಸರ್, ಅದೇ ಇದು ಬಾಂಬು ಇದೆಲ್ಲ ಎಲ್ಲಿ?
ಅದು ರಾಂಬಾಲ್ ಗೋಪಕೃಷ್ಣ ಹತ್ರ ತಮಿಳ್ನಾಡು IG ಇರಬೇಕು.
ಓಕೆ.
ಅವ್ರು ಬಂದ್ಬಿಟ್ರೆ ಗೋಪಿನಾಥ್ ಶ್ರೀನಿವಾಸ ಸಾಹೇಬರು ಹೆಂಗೆ ತಮಿಳ್ನಾಡು karnataka ಎರಡೇ ಹೆಡ್ಡೇಕು, ಕೇರಳಕ್ಕೆ ಸ್ವಲ್ಪ ಇತ್ತು, ತಮಿಳ್ನಾಡವ್ರು ನನ್ನ ಪಕ್ಕದಲ್ಲಿ ಕ್ಯಾಂಪ್ ಹಾಕಿದ್ರು. ನಮ್ಮ ಆಲ್ಬಮಲ್ಲಿದೆ, ಇಂಡಿಪೆಂಡೆನ್ಸಲ್ಲಿ ಆ ಫ್ಲಾಗಲ್ಲಿ ಕಾಣ್ತದೆ. ರಾಂಬಾಲ್ ಗೋಪಾಲ್ ಕೃಷ್ಣ ಬತ್ತು ಅಂದರೆ ಅವ್ರ ಜೀಪ್ಲಿ ಎಷ್ಟು ಜನ ಬಂದರು ಅವ್ರಿಗೆಲ್ಲ ಮಾಂಸದೂಟ. ನಮ್ಮ ಬಿಗ್ ಆ ತಮಿಳ್ನಾಡಲ್ಲಿ ಕ್ಯಾಂಪ್ ಹಾಕಾಗ ನಮ್ಮನ್ನು karnataka ದವರು ಬೇಕು ಅಂದ್ರೆ ಒಂದು ಜೀಪು ಒಂದು 3 ಜನ ಹೋಗಿದ್ನು. ಅಲ್ಲಿ ಏನು ಗೊತ್ತದೆ ರಾಂಬಾಲ್ ಗ್ರೂಪ್ನ ಕ್ಯಾರೆಕ್ಟ್ರು, ಜೀಪು ತಗೊಂಡೋಗಿಲ್ಲ ಕಾಡೊಳಗೆ, ಕತ್ತಲೆ ರೇಷನ್ ಬರಬೇಕು, ಕತ್ತಲೆ ಕಾಲ್ದಾರಿಲಿ ಹೋಗ್ಬೇಕು, ಅವ್ನಿಗೆ ಗೊತ್ತಾಗಬಾರ್ದು. ಅದು ಚೆನ್ನಾಗಿ ಮಾಡ್ದ ರಾಂಬಾಲ್ ಗೋಪಾಲಕೃಷ್ಣ, ಒಳ್ಳೆ ಕಾರ್ಯಾಚರಣೆ ಮಾಡ್ದ. ನಾವು 2 ರಾತ್ರಿನೇ ಇದ್ವು ತಮಿಳ್ನಾಡಲ್ಲಿ. ಆಮೇಲೆ ವಾಪಸ್ ಬಂದರು. ಇವು ಅವನು ರಾಂಬಾಲ್ ಗೋಪಾಲಕೃಷ್ಣ ಭಾಳ ಚೆನ್ನಾಗಿ ಮಾಡಿದ್ರು. ಪಾರ್ಲರ್ಲಿ ಅವನು ಕಾರ್ಯಾಚರಣೆ ಇರುವಾಗ ಮದ್ದು ಗುಂಡು ಹಾಕಿ ಅಡಿಲಿ ಊತು ಎಲ್ಲ ಮಾಡಿ ಬರೋಕ್ಕೂ ಜೀಪ್ ಬರೋಕ್ಕೂ ಬ್ಲಾಸ್ಟ್ ಆಗಿ ಏನೋ ಬೈ ಚಾನ್ಸ್ ನೆಗೆದ್ರು, ಜೀಪೇ ಇದಾಗೋಯ್ತು, ಬ್ಲಾಸ್ಟ್ ಆಯಿತು. ಆ ಮದ್ದು ಗುಂಡು ಸಿಕ್ಕಿದೆ, ಆಲ್ಬಮಲ್ಲಿದೆ.
ಓಕೆ.
ಅದು ಗನ್ ಸಿಕ್ತು, ರೇಷನ್ ಸಿಕ್ತು, ಎಲ್ಲ ಸಿಕ್ಕಿ ಸ್ವಲ್ಪದಲ್ಲಿ ಇಲಾಖೆ ಇಲಾಖೆಗೆ ವೈಮನಸ್ಸಿನಿಂದ ಮತ್ತು ನಾನೇ ಹಿಡಿಬೇಕು, ಯಾರಿಂದಲಾರು ಕಾರ್ಯಾಚರಣೆ ಆಗಬೇಕು. ಈಗ ಏನಾಗುತ್ತೆ ಅಂದರೆ ಒಂದು ಸರ್ಕಾರ ಆಗಲಿ, ಒಂದು ಮನೆಯೇ ಆಗಲಿ, ಒಂದು ಕಲೆಯಲ್ಲೇ ಆಗಲಿ, ಎಲ್ಲರೂ ಸೇರಿದ್ರೆ ಅದು ಒಳ್ಳೆಯ ಹೆಸರು ಬರೋದು. ನನ್ನಿಂದ ನಾನು ಅಂದರೆ ಈಗ ನಾನೊಬ್ಬ ಕಲಾವಿದ, ನಾನು ಮಾಡಿಬಿಟ್ರೆ ಪಾತ್ರ ನಮ್ಮ ನಾಟಕ ಸಕ್ಸಸ್ ಆಗಲ್ಲ. ಫಿಲಮ್ಲು ಒಬ್ಬರು ಮಾಡಿದ್ರೆ ಸಕ್ಸಸ್ ಆಗಲ್ಲ. ಅಲ್ಲಿ ಡೈರೆಕ್ಟ್ರು, ಕ್ಯಾಮ್ರಾಮ್ಯಾನು ಎಲ್ಲರ ಸಹಕಾರ ಚೆನ್ನಾಗಿದ್ದರೆ ಅದು ಕಾರ್ಯಾಚರಣೆ ಸಕ್ಸಸ್ ಆಗುತ್ತೆ. ಆ ಫಿಲಮ್ಮು ರಾಜಕೀಯನೇ ಆಗಲಿ, ಒಂದು ಮನೆಯೇ ಆಗಲಿ, ಎಲ್ಲ ಆಗಲಿ.
ಕೆಲವೊಂದು ಕ್ಯಾಂಪ್ಗಳನ್ನ ಸುಟ್ಟಾಕಿದ್ರ ನೀವು?
ಅಲ್ಲಿ ಅವನಿರೋ ಜಾಗನ ನಾವು ಸಾಮಾನು ಎತ್ಕೊ ಬಂದಾಗ ಬೆಂಕಿ ಹಾಕಿ ಸುಟ್ಟಾಕಿದ್ನು.
ಅವನ ಜಾಗನಲ್ಲಿ ಏನೇನು ಸಾಮಾನು ಸಿಕ್ತು ಅದನ್ನೆಲ್ಲ ಸುಟ್ಟಾಕಿದು.
ಓಕೆ ಓಕೆ.
ಮತ್ತು ನಾಲ್ ರೋಡು ಅಂತ ಅಲ್ಲಿ ಒಂದು ಸ್ವಲ್ಪ ಗಂಧ ಸಿಕ್ತು. ಆಗ ತಮಿಳ್ನಾಡು karnataka ಅರ್ಧ ಭಾಗ ತಕ್ಕತ್ತು, ಅದು ಡಿವೈಡ್ ಮಾಡ್ತು. ನಮ್ಮ BK Singh ಇದ್ದಾಗಲೂ ಒಳ್ಳೊಳ್ಳೆ ಒಳ್ಳೆ ಕಾರ್ಯಾಚರಣೆ ಮಾಡಿದ್ರು ಅವರು. ಅವರು ಒಂದು ಎರಡಲ್ಲ.
ಈ ಫೋಟೋಲಿ ಅರ್ಜುನ ಮತ್ತೆ ಮಾರಿಯಮ್ಮ ಇಬ್ರು ಇರ್ತಾರೆ.
ಅಲ್ಲಿ ಮಾರಿಯಪ್ಪ, ಅರ್ಜುನ ಇಲ್ಲ ಅಲ್ಲಿ, ಅದು ಮಾರಿಯಪ್ಪನ್ನು.
ಓಕೆ, ಇದು ಓಕೆ
ಇನ್ನೊಂದು ಆ ಕಡೆ ಇರೋವಳು ಮಾರಿಯಮ್ಮ. ಅವರೆಲ್ಲ ಗಾರೆ ಕೆಲಸದವರು.
ಓಕೆ
ಆ ಮೇಲಿರೋ ಮಾರಿಯಮ್ಮ ನೋಡಿ ಆ ಕಡೆ ಕೂತಿದ್ದಾಳೆ, ಅವಳು ಮಾರಿಯಮ್ಮ.
ಹಾಂ ಹಾಂ
ತೆಗೆದಾಗ ಅಲ್ಲಿ ಪೆರುಮಾಳ ಹುಡುಗಿ, ಚಿಕ್ಕ ಹುಡುಗಿನೂ ಒಂದಿದೆ ಅಲ್ಲಿ.
ಓಕೆ ಓಕೆ
ಅದು ಎಲ್ಲ ಫೋಟೋ ಖುಷಿ ಅವ್ರಿಗೆ. ಆಮೇಲೆ ಆ ದೇವಸ್ಥಾನ ಕಟ್ಟಿದ್ದು ಹೆಂಗೆ ಗೊತ್ತೇ, ರಾಮಾಚಾರಿ ಪಿಕ್ಚರ್ ಇನ್ನೂ ಬಂದಿರಲಿಲ್ಲ, ತಮಿಳ್ ಫಿಲ್ಮ್ ತಮಿಳ್ ಬಂದಿತ್ತಂತ ನಮಗೆ ಗೊತ್ತಿಲ್ಲ. ಒಳ್ಳೆ ಹಾಡು, ಸೇಮ್ ಇದೇ ಥರ ಟೂನು ಅದು ತಂದು ಹಾಕ್ಬಿಡೋರು DF. ಎಲ್ಲರಿಗೂ ಗಾರ ಒರ್ಸೋರು, ಸಿಮೆಂಟ್ ಒರ್ಸೋರು, ಬಿಸ್ಕೆಟು ನೋಡಿ ದೊಡ್ಡ ದೊಡ್ಡ ಬಾಕ್ಸ್ ತಂದ್ಬಿಟ್ಟು ಹುಡುಗರಿಗೆಲ್ಲ ಬಿಸ್ಕೆಟ್ ಕೊಡೋದು ಆ ದೇವಸ್ಥಾನ ಕಟ್ಟಾಗ. ಒಳ್ಳೆ ಕಾರ್ಯಾಚರಣೆ ಎಲ್ಲ ಮಾಡ. KV Shetty ದೇವಸ್ಥಾನ ಓಪನ್ಗೆ ಬಂದಿದ್ರು. ಆಮೇಲೆ KV Shetty ಏನು ಮಾಡೋರು ಗೊತ್ತೇ, ಏನಾರು ಒಬ್ಬರು ಹಿಡಿದ್ರೆ ಶ್ರೀನಿವಾಸ ಸಾಹೇಬರು ಕರ್ಕೊಬಂದು ಪೊಲೀಸು ಫಾರೆಸ್ಟ್ನವ್ರು ಸಾಲು ನಿಲ್ಲಿಸ್ಬಿಟ್ಟು 500 ರೂಪಾಯಿ ಅವರೇ KV Shetty IG.
Okay ಹಾಂ
ಅವ್ರ ಪಕ್ಕದಲ್ಲಿರೋರು ನಂದಗೋಪಾಲ್ ತೋಟ ದೇವಸ್ಥಾನ ಓಪನಿಂಗ್ ಸರ್ಮ ಬಂದಿದ್ದು.
ಓಕೆ.
KV Shetty ಏನಂದ್ರೆ ಯಾರು ಹಿಡಿದು ಸರ್ ಒಬ್ರು ಸಿಕ್ಕಿದ್ದಾರೆ, ಒಬ್ರು ಹಿಡಿದು ಒಂದೇಟಿಗೆ KV Shetty ಬಂದ್ಬಿಡೋರು. ಕೊಳ್ಳೇಗಾಲದಿಂದ ಮಾದೇಶ್ವರನ ಬೆಟ್ಟದಿಂದ ಬಂದು ಎಲ್ಲರಿಗೂ ಸಾಲು ನಿಲ್ಲಿಸ್ಬಿಟ್ಟು 500 500 ರೂಪಾಯಿ ನೋಟು ಕೊಡೋರು. Presented by KV Shetty ಅಂತ ಬರ್ಕತ್ತಿದ್ದೆ ನಾನು.
ಅಂದರೆ ಅದು KV Shetty IG police ಇದಕ್ಕ ಅಥವಾ
ಪೊಲೀಸ್ಗೆ ಅಲ್ಲಿ ನಮ್ಮ ಟಾರ್ಚ್ ಪೋಸ್ಟ್ಗೆ ಹಾಕಿದ್ರಲ್ಲ, ನಮ್ಮ ನಮ್ಮ ಈ ಕಾರ್ಯಾಚರಣೆಗೆ DF ಜೊತೆಗೆ ಸರ್ಕಾರ ಹಾಕಿದ್ದು.
ಹಾಂ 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 ಓಕೆ.
ನವಗ್ರಹ ಪೂಜೆ ಮಾಡಿದ್ರು ಶ್ರೀನಿವಾಸ ಸಾಹೇಬರು. ಅಲ್ಲಿ ತಮಿಳ್ನಾಡು ಮಾಂಸ ನೇತಾಕಿರೋ ತಮಿಳ್ನಾಡು SPನೂ ಇದ್ದಾರೆ ಒಬ್ರು, ಹೆಸರುಗಳು ಇನ್ನೂ ಗೊತ್ತಿಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ. ಇದು ಆ್ಯಕ್ಚುಲಿ Veerappan ಇದ್ದ ಸ್ಥಳ ಆ ಜಾಗ.
ಆ ವೀರಪ್ಪ ಇದು ಜಾಗಕ್ಕೆ ಹೋಗ್ತಾ ಇದ್ದಿದ್ದು ನಾವು ನೈಟ್ ನೈಟ್ ನಾವು ಹೋಗುವಾಗ ಎಲ್ಲರೂ ದಾಟ್ಕೋ ಕಾಡೊಳಗಡೆ ಹೋಗುವಾಗ ದಾಟುವಾಗ ಅಲ್ಲಿ ಒಂದು ಮುನಿವೀರನ್ನ ಕರ್ಕೊ ಬರ್ತಾವನ ನೋಡಿ ಒಂದು ಹುಡುಗ, ಅವ ಕರ್ಕೊಂಡೋದ್ದು.
ಹಾಂ ಹಾಂ ಹಾಂ. ಹೌದು ಹೌದು.
ನಾವು ಅವನೇ ಕರ್ಕೊ ವೀರಪ್ಪ ಇದ್ದ ಜಾಗ ತೋರ್ಸದ್ದೇ ಅವ. ಅವನ ಹೆಸರೆಲ್ಲ ಜ್ಞಾಪಕ ಇಟ್ಕಿಲ್ಲ, ಯಾಕೆ ನಮ್ಮ ಸಂಬಂಧದವ್ರ ಹೆಸರನ್ನೇ ಮರ್ತು ಬಿಡ್ತೀವಿ ನಾವು. ಇನ್ನು 35 ವರ್ಷಗಳಿಂದ ನಡೆದ ಘಟನೆ. ಆಮೇಲೆ ಒಂದ್ಸರಿ ಅವನು ಸುಮಾರು ಕ್ಯಾಂಪಲ್ಲಿ ಅವನು ಅಡುಗೆ ಮಾಡೋದು, ಪಾತ್ರೆಗಳು ಮುನಿವೀರ್ನಿಂದ ಸಖತ್ತಾಗಿ ಹಿಂಗೆ ಮಾಡ್ಕೊಂಡು ಡ್ಯೂಟಿ ಮಾಡ್ಕೊಂಡು ಏನೋ ನಾನು ಒಂದೊಂದ್ಸರಿ ಯೋಚನೆ ಮಾಡಿದ್ರೆ ಅಲ್ಲಿ ಊರ್ಲಿ ಜಮೀನು ಮನೆ ಎಲ್ಲ ಬಿಟ್ಟು ವೀರಪ್ಪನಿಂದ ಮೈಸೂರು ಬಂದು ಸೆಟ್ಲಾಗಿ ಈ ಮೈಸೂರು ಸಾಂಸ್ಕೃತಿಕ ನಗರದಲ್ಲಿ ವಾಸ ಮಾಡೋಕ್ಕೆ ಒಂದು ಸ್ವಲ್ಪ ಇದಾಗುತ್ತೆ, ನನ್ನ ಮನಸ್ಸು ಒಂಥರ ಸಂತೋಷ ಆಯ್ತದೆ.
ಕ್ಯಾಂಪಲ್ಲಿ ತುಂಬ ಸಲ ಸಿಕ್ಕಿದೆ ಅನ್ಸುತ್ತೆ.
ಇಲ್ಲಿ ವಾತಾವರಣ, ಇಲ್ಲಿ ಇದು ನಾವು ಅಲ್ಲೆಲ್ಲ ಇದ್ರ ಗ್ಯಾರಂಟಿ ಇರಲಿಲ್ಲ. ಇದು ನಮ್ಮದು ಬಾರ್ಡ್ರು ಸತ್ಯಗಾಲ, ನಮ್ಮ ಇದು ಮುತ್ತತ್ತಿ ಎಲ್ಲ ಒಳೆ ಬಾರ್ಡ್ರು ಅದು. ಅವನ್ನೆಲ್ಲ ಜಾಗಿರಿ ಅಂತ ಇದೆ ಈಗ ನಮ್ಮ ಗೌರಿ ಹ್ಯಾಂಡ್ ಪೋಸ್ಟ್ ಪಕ್ಕದಲ್ಲಿ ಜಾಗಿರಿ ಅಂತಿದೆ, ಅಲ್ಲಿಗೆಲ್ಲ ಬಂದು ಹೋಗಿದ್ದಾನೆ ಅವನು. ಗೌರೇಶ್ವರ ಬೆಟ್ಟ, ಸತ್ಯಗಾಲ, ಇದೆಲ್ಲ ಥಿಕ್ಕೆಸ್ಟ್ ಫಾರೆಸ್ಟ್.
ಮಾದೇಶ್ವರನ ಬೆಟ್ಟಕ್ಕೆ ಬರ್ತೀರಾ ಸರ್ Veerappan?